ಸಾಗರ ನಗರಸಭೆ ಅಧ್ಯಕ್ಷ ಸ್ಥಾನದ ಚುನಾವಣೆ ವೇಳೆ ಜಟಾಪಟಿ ನಡೆದಿದೆ. ಖಾಸಗಿ ವಾಹನವನ್ನ ನೀವು ಹೇಗೆ ಒಳಗೆ ಬಿಟ್ರಿ ಅಂತ ಶಾಸಕ Gopalakrishna Beluru ಅವರು ಪೊಲೀಸರನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಈ ಘಟನೆಯಿಂದಾಗಿ ಕೆಲ ಕಾಲ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿತ್ತು. ಸಾಗರ ನಗರಸಭೆ ಅಧ್ಯಕ್ಷ ಸ್ಥಾನದ ಚುನಾವಣೆ ವೇಳೆ ಖಾಸಗಿ ವಾಹನವನ್ನ ಒಳಗೆ ಬಿಟ್ಟಂತಹ ಹಿನ್ನೆಲೆಯಲ್ಲಿ Gopalakrishna Beluru ಪೊಲೀಸರ ವಿರುದ್ಧ ಗರಂ ಆಗಿದ್ದಾರೆ. ಖಾಸಗಿ ವಾಹನವನ್ನ ಹೇಗೆ ಒಳಗೆ ಬಿಟ್ರಿ ಅಂತ ಹೇಳಿ Gopalakrishna Beluru ಪೊಲೀಸರನ್ನ ಪ್ರಶ್ನಿಸಿದ್ದಾರೆ. ಕರ್ತವ್ಯ ನಿರತ ಪೊಲೀಸರಿಗೆ ಶಾಸಕರು ಈ ಮೂಲಕ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಈ ಘಟನೆಯಿಂದ ಕೆಲ ಕಾಲ ಗೊಂದಲಮಯ ವಾತಾವರಣ ಸೃಷ್ಟಿಯಾಗಿತ್ತು.
ಅಣ್ಣ, ನಮ್ಮ ಮೇಲಿಲ್ಲಲ್ಲ.
ನೀವು ಎಷ್ಟು ಜನ ಇರ್ತೀರಿ ರಾಜ್ಯದಲ್ಲಿ ನಾವು ನೋಡ್ತೀವಿ ಅಂತೆಲ್ಲ ಹೇಳಿ ಹೆದರ್ಸಿ ಹೋಗಿರಂತೆ.
ಹೌದು ಸರ್, ಹೌದು ಸರ್, ನಾವು ವಿಡಿಯೋ ಮಾಡಿದ್ವಿ.
ಇದೆಲ್ಲ ಸರಿನಾ? ಆ ಇಲ್ಲಿದೆ ವಿಡಿಯೋ ಇದೆ, ಇಲ್ಲಿ ಇವ್ರ ಹತ್ರ ಇದೆ.
ನನ್ನ ಹತ್ರ ಇದೆ ಸರ್, ನನ್ನ ಹತ್ರ ಇದೆ.
ನಿಮ್ಮ ಹತ್ರ ಎಷ್ಟು ದಿನ ಇರ್ತೀರಿ ಪೊಲೀಸರು, ನಾನು ನೋಡ್ಕೋತೀನಿ ಅಂತ ಹೇಳಿ ಹೋಗಿದ್ದಾರಂತಲ್ಲ, ಅಷ್ಟೇನು ಒಟ್ಟಿಗೆ ಕಳ್ಸಿದ್ರಲ್ಲ.
ಇಬ್ರು ಎಕ್ಸ್ ಎಮ್ ಎಲ್ ಎ ಅವ್ರು ಇಬ್ರು, ಎಕ್ಸ್ ಎಮ್ ಎಲ್ ಎ ಅವ್ರು ಇಬ್ರು ಅಲ್ಲಿ ಆ ಗೇಟ್ ವಿಡಿಯೋ ಇದೆ, ಫುಲ್ ವಿಡಿಯೋ.
ಹಾ, ಮತ್ತೆ ಎಕ್ಸ್ ಎಂ ಎಲ್ ಅವ್ರು ಒಳಗೆ ಹೋದ್ರ?
ಹೌದು, ಅವರು ಹೇಳಿದ್ರು ತಾನೆ.
ಹಾ
ಎಂಪಿನ ಗೇಟ್ ನಾನು ವಿಡಿಯೋ ಫುಲ್ ವಿಡಿಯೋ ಮಾಡಿದ್ದೀನಿ ಸರ್.
ಹೋದ್ರಿ ಅವ್ರಿಗೆ ಅವ್ರು ಹೇಳುವರೆಗೆ ಸುಮ್ಮನೆ ಇದ್ದೀರಲ್ಲ ನೀವು. ಅಷ್ಟೇನ್ ರೋಪ್ ಹಾಕೋದು ಅವನೇನು?
ಅಲ್ಲ, ಅದೇ
ಹಾ,
ಆ ಗೇಟ್ ಅಲ್ಲಿ ಸರ್. ಹೌದು
ಅದೇ ಹಾಗೇನೆಲ್ಲ ಹೇಳಿದ್ನಂತಲ್ಲ.
ಹೌದು, ನಮ್ಮ ನಾನು ಫುಲ್ ವಿಡಿಯೋ ಮಾಡಿದ್ದೀನಿ.
ಹಾ.
ಹೌದು ಸರ್, ಮತ್ತೆ ನಾವು ಕೇಳಿದ್ ಅದನ್ನೇ, ಇಲ್ಲಿ ಬಿಡ್ರಿ ಅನ್ನಿ ಸರ್, ಇಲ್ಲಿ ಬಿಡ್ಲಿಲ್ಲ ಅಂದ್ರೆ ಅಲ್ಲಿ ಅದೇ ಕಾಪಾಡ್ರಿ.
ಒಂದೇ ಗೇಟ್ ಓಪನ್ ಮಾಡಿದ್ದು, ಆ ಕಡೆ ಗೇಟ್ ಲಾಕ್ ಮಾಡಿದ್ರು. ಇಲ್ಲೇ ಮಾಡ್ಬಾಯ್ತಲ್ಲ ಇವ್ರು, ಅಲ್ಲಿ ಫುಲ್ ಲಾಕ್ ಮಾಡಿ ಒನ್ ಫೋರ್ಟಿ ಫೋರ್ ಇದ್ದಾಗ ಅಲ್ಲೇ ಗಾಡಿ ಬಿಟ್ಟಿವ್ರು. ಅಲ್ಲಿ ಲಾಕ್ ಫುಲ್ ಲಾಕ್ ಮಾಡ್ಬೋಯ್ತಲ್ಲ, ಇದೊಂದೇ ಗೇಟ್ ತಾನೆ ಓಪನ್ ಇದ್ದಿದ್ದು. ಹಂಗಿದ್ದಾಗ ಎಲ್ಲ ಗಾಡಿ ಇಲ್ಲೇ ಬರ್ಬೋಯ್ತಲ್ಲ, ನಿಮ್ ಗಾಡಿ ಇಲ್ಲೇ ಬರ್ಲಿಲ್ವಾ? ಎಲ್ಲ ನಮ್ ನಮ್ಮ ಮೆಂಬರ್ಗಳು ಇಲ್ಲೇ ಬಂದ್ವಲ್ಲ.
ಇದೇ ತರ ರೂಲ್ಸ್ ಕಾಪಾಡಿ ಅಂತ ಹೇಳಿದ್ವಿ ನಾವು. ಟಿ ಟಿ ಗಾಡಿಯಲ್ಲಿ ಯಾರ್ಯಾರು ಬಂದಿದ್ದಾರೆ, ಏನೇನ್ ಬಂದಿದ್ದಾರೆ ಅದು ಕೂಡ ಚೆಕ್ ಆಗಿಲ್ಲ. ಟಿ ಟಿ ಗಾಡಿಯಲ್ಲಿ ಬಂದಿರೋದು.
ನೀವು ಅಲ್ಲಿಂದ
ಗಾಡಿ ಬಿಡ್ಲೇ ಇಲ್ಲ ನೀವು.
ಮಾಡಬಾರ್ದು.
ನಮ್ಮ ಸದಸ್ಯರ ಗಾಡಿ ಬಿಡ್ಲಿಲ್ಲ.
ಒಂದು ನಿಮಿಷ ಸರ್.
ಸರ್. ಚುನಾವಣೆ ಚುನಾವಣೆ ನಾವು ವಿರೋಧ ಪಕ್ಷವಾಗಿ ಇದ್ದಂಥದ್ದು, ನಮ್ಮಲ್ಲಿ ಮೆಜಾರಿಟಿ ಇಲ್ಲ, ಆದರೂ ಸಹ ಚುನಾವಣೆ ಮಾಡಬೇಕು. ಅರ್ಜಿ ಹಾಕ್ಸಿದ್ದೀವಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಕಾಂಪಿಟೇಷನ್ ಮಾಡಿದ್ದೀವಿ, ನೋಡಬೇಕು, ಪ್ರಯತ್ನ ಪಡ್ತೀವಿ. ಆದರೆ ಆಯಿತು, ಆಗದ್ರೆ ಇಲ್ಲ, ಎರಡಲ್ಲಿ ಒಂದು ಅಲ್ವಾ? ಆದರೆ ಎಲೆಕ್ಷನ್ ಇದರಲ್ಲಿ ಸಮಾನತೆ ಹೋಗ್ಬೇಕಲ್ಲ, ಆದ್ದರಿಂದ ಕಾಂಗ್ರೆಸ್ಸಿನ ಅಭ್ಯರ್ಥಿಗಳು ಕಮ್ಮಿ ಇದ್ದಾರೆ. ಆದರೂ ನಾವೆಲ್ಲ ಸೇರಿ ಒಂದು ಪ್ರಯತ್ನ ಮಾಡಿದ್ದೀವಿ ಅಷ್ಟೇ.
ಸರ್
ಅಧ್ಯಕ್ಷರಿಗೆ ಮಾಲತಿ ಅವರು ಮಾಡಿದ್ವಿ, ಉಪಾಧ್ಯಕ್ಷ ಗಣಪತಿ ಮಂಡಗಳ ಕೊಟ್ಟಿದ್ದೀವಿ. ನೋಡೋ ಪ್ರಯತ್ನ ಪಡ್ತಾ ಇದ್ದೀವಿ. ನಮ್ಮಲ್ಲಿ ಅಷ್ಟು ಮೆಜಾರಿಟಿ ಇಲ್ಲ, ಆದರೂ ಒಂದು ಪ್ರಯತ್ನ ಇರಲಿ ಅಂತ ಅಷ್ಟೇ.
ಸರ್, ಟಿ ಟಿನ ಬಿಡ್ಬೇಕಾದ್ರೆ ಎಂ ಪಿ ರಾಘವೇಂದ್ರ ಅವರು ನೀವು ಎಷ್ಟು ದಿವಸ ಇರ್ತೀರಿ ಪೊಲೀಸರು, ನಾನು ನೋಡ್ತೀನಿ ಸಾವಿರ.
ಅದೇ ಅದನ್ನೇ ಮಾತಾಡ್ತಾ ಇದ್ದಾನೆ, ಬನ್ನಿ.
ಈ ಚುನಾವಣೆಯಲ್ಲಿ ನಮ್ಮ ಪಕ್ಷಕ್ಕೆ ಹದಿನೇಳು ಜನರು ಗೆದ್ದಿದ್ದಾರೆ. ಹದಿನೇಳು ಪ್ಲಸ್ ಒಂದು ಹದಿನೆಂಟು ಮತಗಳು ಬರ್ತವೆ. ಒಟ್ಟು ಮೂವತ್ತ್ಮೂರು ಮೂವತ್ತ ಮೂರು ಓಟ್ ಆಗ್ತದೆ. ಎಮ್ ಎಲ್ ಎ ಸೇರಿ ಎಂ ಪಿ ಸೇರಿ ಅವರಿಗೂ ಒಂದೊಂದು ಮತ ಓಟ್ ಇದೆ. ನಾವು ಮೆಜಾರಿಟಿ ಇದ್ದೇವೆ, ಬಹುಮತ ಇದೆ, ಜನರ ಸಹಮತ ಇದೆ. ಹಾಗಾಗಿ ನಾವು ಗೆಲ್ತೇವೆ. ನಮ್ಮ ಪಕ್ಷದಿಂದ ಅದು ಅಧ್ಯಕ್ಷ ಅಭ್ಯರ್ಥಿಯಾಗಿ ಮೈತ್ರಿ ಪಾಟೀಲ್ ಅವರು ಹಾಗೂ ಉಪಾಧ್ಯಕ್ಷ ಸ್ಥಾನಕ್ಕೆ ಶ್ರೀಮತಿ ಸವಿತಾ ವಾಸು ಅವರು ನನ್ನ ಕಂಟೆ ಕಂಟೆಸ್ಟ್ ಮಾಡಿದ್ದಾರೆ. ನಾವು ಈಸಿಯಾಗಿ ಗೆಲ್ತೇವೆ. ಕಾಂಗ್ರೆಸ್ನವರು ಅವ್ರು ಇರೋದೇ ಬರೀ ಒಂಬತ್ತು ಸೀಟು, ಒಂಬತ್ತರಲ್ಲಿ ಅವ್ರು ಹದಿನೈದು, ಹದಿನಾರು, ಹದಿನೇಳು ಹ್ಯಾಕೆ ಮಾಡ್ತಾರೋ ನಂಗೆ ಗೊತ್ತಿಲ್ಲ. ವಾಮ ಮಾರ್ಗದಿಂದ ಗೆಲ್ತಕ್ಕಂಥ ಪ್ರಯತ್ನ ಮಾಡಿದ್ದಾರೆ ಅಂತ ಕಾಣುತ್ತೆ. ನೋಡಿದೆ ನಿಮ್ಮ ಮೀಡಿಯಾದಲ್ಲಿ ಈಗಾಗಲೇ ಎಮ್ ಎಲ್ ಎ ಆದವರು ಒಬ್ಬರು ಸಿಟ್ಟಿಂಗ್ ಎಮ್ ಎಲ್ ಎ ಪೊಲೀಸರ ಮೇಲೆ ಕೂಗಾಡ್ತಾರೆ, ಹೇಗೆ ನಡ್ಕೊಂಡು ಅವ್ನಿಗೆ ಬಿಟ್ರಿ, ಹೇಗೆ ಕಾರಲ್ಲಿ ಬಿಟ್ರಿ ಅಂತ. ಸದಸ್ಯರಾದವರೊಬ್ಬರು ತಾನು ಮತದಾನ ಮಾಡಲಿಕ್ಕೆ ಕಾರಲ್ಲಾದರೂ ಹೋಗ್ಬೋದು, ಬೈಕಲ್ಲಾದರೂ ಹೋಗ್ಬೋದು, ಹೇಗೂ ಬರ್ಬೋದು ಮತದಾನ ಕ್ಷೇತ್ರಕ್ಕೆ, ಅಂದ್ರೆ ಚುನಾವಣೆ ನಡೆಯುವ ಸ್ಥಳಕ್ಕಲ್ವೇ. ಇವರು ಹೇಗೆ ಬಿಟ್ರಿ ಹೇಗೆ ಬಿಟ್ರಿ, ಬರ್ರೋ ಬರ್ರೋ ಅಂತ. ನಮ್ಮ ಪಕ್ಷದಿಂದ ಯಾರೊಬ್ಬರು ಸದಸ್ಯರು ಅಲ್ದಿದ್ದವರು ಆ ಕಡೆ ಹೋಗಿಲ್ಲ, ಈ ನಿಷೇಧಿತ ಪ್ರದೇಶಕ್ಕೆ ಹೋಗಿಲ್ಲ, ಚುನಾವಣೆ ನಡೆಯುವ ಪ್ರದೇಶಕ್ಕೆ ನಮ್ಮ ಪದಾಧಿಕಾರಿ ಪದಾಧಿಕಾರಿಗಳಾಗಲಿ ಯಾವುದೇ ಪಕ್ಷದ ಕಾರ್ಯಕರ್ತರು ಹೋಗಿಲ್ಲ. ಅಲ್ಲಿ ಹೋಗಿರೋರು ನಮ್ಮ ಸದಸ್ಯರುಗಳು, ನಗರಸಭೆಯ ಸದಸ್ಯರು. ಅವ್ರನ್ನ ಯಾಕೆ ನಡ್ಸ್ಕೊಂಡು ಹೋಗ್ಲಿಲ್ಲ, ಯಾಕೆ ನಡ್ಸ್ಕೊಂಡು ಹೋಗ್ಬೇಕು ಅಂತ ಎಲ್ಲಿ ಕಾನೂನಿದೆ? ಹೇಗೂ ಹೋಗ್ಬೋದು. ಅವ್ರಿಗೆ ಆರೋಗ್ಯ ಸರಿ ಇರಲ್ಲ, ಇನ್ನೊಬ್ರಿಗೆ ಏನೋ ಆಗಿರುತ್ತೆ, ಇನ್ನೊಬ್ರಿಗೆ ವಯಸ್ಸಾಗಿರುತ್ತೆ, ಇನ್ನೊಂದೇನೋ ಕಾರಣಗಳಿರುತ್ತೆ. ಇವರು ಬಂದು ಪೊಲೀಸರ ಮೇಲೆ ಕೂಗಾಡೋದನ್ನು ನೋಡಿದೆ ನಾನು. ಅದು ಅವರ ಅವಿವೇಕತನವನ್ನು ತೋರಿಸುತ್ತೆ.
ಅವ್ರ ಮೆಚುರಿಟಿಯನ್ನು ತೋರಿಸುತ್ತೆ. ಪೊಲೀಸರ ಮೇಲೆ ಹ್ಯಾಕ್ ಬಿಟ್ರಿ ಹ್ಯಾಕ್ ಬಿಟ್ರಿ ಅಂದರೆ ಮತದಾನ ಮಾಡೋಕ್ಕೆ ಸರ್ಕಾರ ಅವಕಾಶ ಮಾಡಿಕೊಟ್ಟಿದೆ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇದ್ದೀವಿ, ಅವ್ರು ಹೋಗಿದ್ದಾರೆ, ಅವ್ರನ್ನ ಹೇಗೆ ಬಿಟ್ರಿ ಅಂತ ಅಸಂಬದ್ಧವಾಗಿ ಮಾತಾಡೋದನ್ನು ತಮ್ಮ ಮಾಧ್ಯಮದ ಮೂಲಕ ನೋಡಿದ್ವಿ. ಇದಕ್ಕೆ ಅವ್ರು ವಿಚಲಿತರಾಗಬಾರ್ದು, ಊರಿನ ಅಭಿವೃದ್ಧಿ ಕಡೆ ಗಮನ ಕೊಡಲಿ, ಈ ಚುನಾವಣೆಯಲ್ಲಿ ನಾವು ಗೆಲ್ತೇವೆ ಅಂತೇಳಿ ಹೇಳಿ ಗೆಲ್ಲುವವರಿಗೆ ಶುಭವಾಗಲಿ ಅಂತ ಹಾರೈಸ್ತೇನೆ. ಮತ್ತು ನಿಮ್ಮೆಲ್ಲರ ಸಹಕಾರಕ್ಕೂ ನಾನು ಅಭಿನಂದಿಸ್ತೇನೆ. ನಮ್ಮೆಲ್ಲರ ಕಾರ್ಯಕರ್ತರು ಈ ಹಿಂದೆ ಹದಿನೇಳು ಕ್ಷೇತ್ರಗಳನ್ನು ಗೆಲ್ಲಿಸ್ಕೊಟ್ಟಿದ್ರು, ಅವರಿಗೂ ಕೂಡ ಅಭಿನಂದಿಸ್ತೇನೆ. ಪಕ್ಷೇತರ ಸದಸ್ಯರು ಕೂಡ ಒಂದಿಬ್ಬರು ನಮಗೆ ಬೆಂಬಲಿಸ್ತಿದ್ದಾರೆ. ಬಿ ಮೋದಿಯವರನ್ನು, ಬಿ ಜೆ ಪಿಯನ್ನು, ಸ್ಥಳೀಯ ಯಡಿಯೂರಪ್ಪನವ್ರನ್ನ ಮತ್ತು ನಮ್ಮ ಪಕ್ಷವನ್ನು ಈ ಊರಿನ ಮಟ್ಟಿಗೆ ಬೆಂಬಲಿಸ್ತಿದ್ದಾರೆ. ಅವರು ಎಂ ಪಿ ರಾಘವೇಂದ್ರ ಅವ್ರ ನಾಯಕತ್ವ, ಅವರು ಕೂಡ ಬಂದಿದ್ದಾರೆ. ಹೀಗೆ ನಾವು ನೂರಕ್ಕೆ ನೂರು ಗೆಲ್ತೇವೆ, ಈಸಿ ಗೆಲ್ತೇವೆ. ಆದರೆ ಅವರು ಆ ಥರ ಅಪ್ಸೆಟ್ ಮಾಡಿ ಅಪ್ಸೆಟ್ ಆಗಿ ಕೂಗಾಡಿ ಪೊಲೀಸರ ಮೇಲೆ, ಅವ್ರು ನಮ್ಮದೇ ಪೊಲೀಸ್, ಅವರು ಅವ್ರದ್ದೇ ಪೊಲೀಸು, ಅವ್ರ ಮೇಲೆ ಕೂಗಾಡಿದ್ರೆ ಅವ್ರು ಏನು ಮಾಡ್ತಾರೆ? ಹೇಗೆ ನಡೆಸಿ ಬಿಟ್ರಿ, ಕಾರಲ್ಲಿ ಹೇಗೆ ಹೋದ್ರು ಅಂತ. ಕಾರಲ್ಲಿ ಹೋಗ್ತಾನೆ, ಬಸ್ಸಲ್ಲಿ ಹೋಗ್ತಾನೆ, ರೈಲಲ್ಲಿ ಬರ್ತಾರೆ, ಇದೆಲ್ಲ ಸಹಜ. ಇಷ್ಟು ಗೊತ್ತಿಲ್ವೇ ಜ್ಞಾನ ಜ್ಞಾನ ಇಲ್ದಿರೋರು ಆ ಥರ ಕೂಗಾಡೋದು ಸರಿಯಲ್ಲ ಅಂತ ನಾನು ಖಂಡಿಸ್ತೇನೆ. ಮತ್ತು ಅವರಿಗೆ ಕಾನೂನು, ನಿನ್ನೆ ಕೂಡ ಯಾರೋ ಒಬ್ರು ವಾಟ್ಸಪ್ಪಲ್ಲಿ ಹಾಕಿದ್ರು, ಅವರು ಅಸಂಬದ್ಧ ನನ್ನ ಆಫೀಸ್ ಬಿಸ್ನೆಸ್ ಅಂತ ಹೇಳ್ತೇವೆ, ಅವ್ರ ವ್ಯಾಪಾರ ಅಲ್ಲ ಅದು, ಅವ್ರ ಉದ್ಯೋಗ ಅಲ್ಲ ಅದು, ಅವ್ರ ಸಂಬಂಧ ಇಲ್ದಿರೋದು. ವಾಟ್ಸಪ್ಪಲ್ಲೆಲ್ಲ ಬಂದಿತ್ತು ನೋಡಿದೆ. ಇವತ್ತು ಹಾಗೆ ಹೇಗೆ ಹೋಗ್ಬೇಕು ಅಂತ ಇವ್ರು ಯಾರು ಹೇಳಕ್ಕೆ? ಇವರು ಯಾಕೆ ಸದಸ್ಯರು ಅಲ್ದಿದ್ದವ್ರನ್ನೆಲ್ಲ ಕರ್ಕೊಂಡು ಗುಂಡಾಗಿರಿ ಮಾಡ್ತಿದ್ದಾರೆ? ಈ ಗುಂಡಾಗಿರಿ ಎಲ್ಲ ನಡೆಯೋದಿಲ್ಲ, ಬಹಳ ದಿನ ನಡೆಯೋದಿಲ್ಲ, ಇವತ್ತು ನಡೆಯೋದಿಲ್ಲ.
ಬನ್ನಿ ಬನ್ನಿ ಹೋಗೋಣ. ಕ್ಯಾಂಡಿಡೇಟ್ ಬಂತು, ಕ್ಯಾಂಡಿಡೇಟ್ ಬಂತು, ಕ್ಯಾಂಡಿಡೇಟ್.
ನಗರಸಭಾ ಸದಸ್ಯರ ಬಿಜೆಪಿಯ ಸದಸ್ಯರ ಆಗಮನ, ನಾಮಿನೇಷನ್ ಸೈನ್ ಮಾಡಕ್ಕೆ ಬರ್ತಾ ಇದ್ದಾರೆ. ಮೈತ್ರಿ ಪಾರ್ಟಿ.
ಅಲ್ಲ, ಅಲ್ಲಿ ಗಾಡಿ ಅಡ್ಡ ಹಾಕಿದ್ರೆ ಹೆಂಗ್ರಿ ಮತ್ತೆ?
ಇಲ್ಲ, ವೆಹಿಕಲ್ ಅನ್ನು ಬಿಡಬಾರ್ದು ಅನ್ನೋದು ಎ ಸಿ ಅವರ ಆದೇಶ.